Hi friends, ಎಲ್ರಿಗೂ ನಮಸ್ಕಾರ. ಜೈ RCM ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಕಂಪ್ನಿಯಾದ, ನಮ್ಮ ಒಂದು ಇಂಡಿಯನ್ ಕಂಪ್ನಿಯಾದ RCM ಅಲ್ಲಿ ಸಿಗುವಂತಹ ಗುಡ್ ಡಾಟ್ ಪ್ರಾಡಕ್ಟ್ ಏನಿದೆ ನೂಡಲ್ಸ್, ಆ ಒಂದು ನೂಡಲ್ಸಿಂದ ಯಾವ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾವು ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಅಂತ ಹೇಳಿಕ್ಕೆ ಇಲ್ಲಿ ನಮ್ಮ ಒಂದು ಕಂಪ್ನಿ ಕಡೆಯಿಂದ, ಅಂದರೆ ಗುಡ್ ಡಾಟ್ ಕಂಪ್ನಿ ಕಡೆಯಿಂದ ಮ್ಯಾನೇಜರ್ ಮತ್ತು ಭಯ ಬಂದಿದ್ರು ಒಬ್ಬರು, ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಅವರಿಗೆ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮೊದಲೇದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಯಾಕಪ್ಪ ಅವ್ರು ಹೇಳ್ತಾ ಇದ್ದಾರಲ್ಲ, ನೀವ್ಯಾಕೆ ಹೇಳ್ತಿದ್ದೀರಾ ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಇಲ್ಲ ಫ್ರೆಂಡ್ಸ್, ಅಲ್ಲಿ ಆ ಒಂದು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಫೋನ್ಸ್ ಕಾಲ್ಸ್ ಬರ್ತಾಯಿತ್ತು, ಆಮೇಲೆ ಕಸ್ಟಮರ್ಸ್ ಬರ್ತಾಯಿದ್ರು. ಇದು ನಮ್ಮ ಶಾಪಲ್ಲಿ ತೋರಿಸ್ಕೊಡ್ತಾ ಇದ್ರು, ಯಾವ ರೀತಿ ನೂಡಲ್ಸಿಂದ, ಗುಡ್ ಡಾಟ್ ನೂಡಲ್ಸಿಂದ ಯಾವ ರೀತಿ ಸ್ನ್ಯಾಕ್ಸ್ ಮಾಡಬೇಕು ಅಂತೇಳಿ ನಮ್ಮ ಒಂದು ಶಾಪಲ್ಲಿ ಮಾಡ್ತಾಯಿದ್ರು, ಡೆಮೋ ತೋರಿಸ್ತಾ ಇದ್ರು. ಆದರೆ ಫೋನ್ ಕಾಲ್ಸು ಆಮೇಲೆ ಕಸ್ಟಮರ್ಸ್ ಬರ್ತಿರೋದ್ರಿಂದ ಅಲ್ಲಿ ಕಾಪಿರೈಟ್ ಬಂದರೆ ಕಷ್ಟ ಅಲ್ಲ ಫ್ರೆಂಡ್ಸ್. ಹಾಗಾಗಿ ಕಾಪಿರೈಟ್ ಸ್ಟ್ರೈಕು ಅಥವಾ ಕಾಪಿರೈಟ್ ಬರಬಾರ್ದಲ್ಲ. ನಮ್ಮ ಒಂದು ವೀಡಿಯೋಸ್ಗಳು, ಯಾವುದೇ ವೀಡಿಯೋಸ್ಗಳಾಯ್ತು ಕಷ್ಟಪಟ್ಟು ಮಾಡಿರ್ತೀವಿ, ಎಡಿಟ್ ಮಾಡಿ ಮಾಡಿರ್ತೀವಿ. ಹಾಗಾಗಿ ನಾನು ಧ್ವನಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಅನ್ಕೊಂಬೇಡಿ, ಓಕೆನಾ? ಮೊದಲೇದಾಗಿ ರೈಸ್ ಬ್ರೌನ್ ಆಯಿಲ್ ಅಂತೇಳಿ ನಮ್ಮ ಒಂದು RCM ಕಂಪ್ನಿಯಲ್ಲಿ ಸಿಗುತ್ತೆ. ಆ ಒಂದು ರೈಸ್ ಬ್ರೌನಲ್ಲಿ ನೂಡಲ್ಸನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್, ಓಕೆನಾ? ಅದರಲ್ಲಿ ಎರಡು ಲೇಯರ್ ಇರುತ್ತೆ, ಆ ಎರಡು ಲೇಯರ್ನ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಬಿಡಿ. ಆಮೇಲೆ ಅದು ತಣ್ಣಗಾದ್ಮೇಲೆ ಅದನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಅಂದರೆ ಈರುಳ್ಳಿ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ನೂಡಲ್ಸಲ್ಲಿ ಇರುತ್ತಲ್ಲ ಫ್ರೆಂಡ್ಸ್ ಮಸಾಲ, ಆ ಒಂದು ಒಂದು ಪ್ಯಾಕೆಟ್ ಮಸಾಲನ ಅದಕ್ಕೆ ಹಾಕ್ಕೊಂಬಿಡಿ. ಆಮೇಲೆ ಬೇರೆ ಕಡೆ ಸಿಗುವಂಥ ಚಾಟ್ ಮಸಾಲನ ಅವರು ತಂದಿದ್ದರು. ನಮ್ಮ ಒಂದು ಕಂಪ್ನಿಯಲ್ಲಿ ಚಾಟ್ ಮಸಾಲ ಇಲ್ಲ ಫ್ರೆಂಡ್ಸ್, ಬೇರೆ ಒಂದು ಕಡೆ ತಂದಿದ್ರು ಅವರು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂತಹ RCM sabji masala ಅದನ್ನು ಸಹ ಹಾಕ್ಕೊಂಡಿದ್ದಾರೆ. ಆಮೇಲೆ ಟೊಮೆಟೊ ಸಾಸ್ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುತ್ತೆ, RCM ಕಂಪ್ನಿಯಲ್ಲಿ. ಆ ಒಂದು ಟೊಮೆಟೊ ಸಾಸನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಅಂತಂದರೆ, ಆ ಒಂದು ನೂಡಲ್ಸ್ ಆ ಎಲ್ಲ ಒಂದು ಮಸಾಲೆಗೆ ಅಂಟ್ಕೊಬೇಕು, ಆ ಥರ ಕಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದನ್ನೆಲ್ಲ ಚೆನ್ನಾಗಿ ಕಲಸಿದ್ರು, ಬೇರೆ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದಾರೆ. ಅದನ್ನು ಈಗ ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ ಸರ್ ಟೇಸ್ಟಿಗಾಗಿ ಅದನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಅವ್ರೀಗ ಏನು ಹೇಳ್ತಾರೆ ಅಂತ ಅವರ ಒಂದು ಬಾಯಲ್ಲಿ ನೀವು ಕೇಳ್ಬೋದು, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ. ಈಗ ಕೇಳಿ ಅವರ ಒಂದು ಬಾಯಲ್ಲಿ ಯಾವ ರೀತಿ ಇದೆ noodles bhel ಅಂತ ಹೇಳಿ. ಜೈ ಗುಡ್ ಆಟ್, ಜೈ good R C M.
Super Super.
Super.
Good dot. Good R C M super.